ಅಣ್ಣ, ಇಲ್ಲಿಂದ ತುಮಕೂರಿಗೆ ಡ್ರಾಪ್ ಹಾಕ್ಸ್ಕೊಂಡು ಹೋಗ್ಬೋದಾ? ಕುಣಿಗಲ್ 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 ಎಲ್ಲಿ ಗಂಟ ಹೋಗ್ತೀರಾ ಬ್ರೋ? ಬ್ರೋ ನಾನು ತುಮಕೂರು ಗಂಟೆ ಹೋಗ್ಬೇಕು, ನೀವು ಎಲ್ಲಿ ಗಂಟೆ ಹೋಗ್ತೀರಾ? ಬಂದೇ ಇಲ್ಲ, ಲಾಸ್ಟಲ್ಲಿ ಒಬ್ರು ನಿಧಾನಕ್ಕೆ ಬಂದರು ಅಷ್ಟೇ. ಇನ್ನು ಮಿಕ್ತವರೆಲ್ಲ ಫುಲ್ಲು ಹೈ ಸ್ಪೀಡಲ್ಲಿ ಬಂದರು. ಗಾಡೀಲಿ ಬಂದಿದ್ದಕ್ಕೆ ನನ್ನ ಅವಸ್ಥೆ ಒಳ್ಳೆ. ಗಾಯ್ಸ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಚೇತನ್. ಹಾಗೆ ನೀವು ನೋಡ್ತಿದ್ದೀರಾ Chethu vlogs YouTube channel. Guys, ಇವತ್ತು ನಾನು ತುಮಕೂರಿಗೆ ಹೋಗ್ತಾ ಇದ್ದೀನಿ. ಹಿಂದೂ ಮಕ್ಳಿಗೆ ಯಾಕೆ ಹೋಗ್ತಿದ್ದೀನಿ ಅಂದರೆ,
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಈಗ ಯಡಿಯೂರಿಂದ ಕುಣಿಗಲ್ಗೆ ಗಾಡಿ ಅಡ್ಡ ಹಾಕೊಂಡೇ ಹೋಗ್ತೀನಿ. ನೋಡೋಣ ನನ್ನ ಕೈಲಿ ಇದು ಆಗುತ್ತಾ ಆಗಲ್ವಾ ಅಂತ.
चलो भाई, देखो अब मैं क्या करता हूँ।
ಅಡ್ಡ ಹಾಕ್ತೀನಿ, ನೋಡೋಣ ಯಾರಾದರೂ ನಿಲ್ಲಿಸ್ತಾರಾ ಇಲ್ವಾ ಅಂತ.
A few moments later.
Guys ಒಂಥರ ನಾಚಿಕೆ ಆಗ್ತೈತೆ, ಯಾಕಂದರೆ ಯಾವತ್ತೂ ಈ ಥರ ಡ್ರಾಪ್ ಹಾಕ್ಸ್ಕೊಂಡು ಜಾಸ್ತಿ ಹೋಗಿಲ್ಲ.
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾ.
ಗೈಸ್ ಕೇಳೋಕ್ಕೆ ಸ್ವಲ್ಪ ನಾಚಿಕೆ ಆಗ್ತೈತೆ. ಇಲ್ಲಿಂದ ಕುಣಿಗಲ್ಗೆ ಡ್ರಾಪ್ ಹಾಕ್ಸ್ಕೊಂಡು ಹೋಗ್ಬೋದಾ? ಹೋಗ್ಬೋದಣ್ಣ?
ಹಾಂ, ಏನು ಮಾಡಿದ್ರು ವಿಳಾಗ?
ಕನ್ನಡ ಹಾಂ vlog, YouTube YouTube vlog Chethu vlogs ಅಂತ ಐತೆ.
ಏನು ಹೆಸರು? ಹಾಂ
ಯಾರನ್ನ ನಿಲ್ಲಿಸ್ಬೇಕು ಯಾರನ್ನ ಅಡ್ಡ ಹಾಕ್ಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಇದೆಲ್ಲ ಒಂದು ಎಕ್ಸ್ಪೀರಿಯನ್ಸು. ನೆಕ್ಸ್ಟ್ ಈ ಥರ ಹೋಗಿದ್ದೆ ಅಂತ ಹೇಳ್ಕೊಬೋದು, ಅದಕ್ಕೋಸ್ಕರನಾದರೂ ಮಾಡಬೇಕು ಅನ್ಸತಿ. ಯಾಕಂದರೆ ಮುಂದೆ ಟೈಮ್ ಇರುತ್ತಾ ಇಲ್ವಾ ಗೊತ್ತಿಲ್ಲ. ಇವಾಗಂತೂ ಟೈಮ್ ಐತೆ, ಇವಾಗಲೇ ಮಾಡ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಏನು ಗೊತ್ತಾ, ಯಾರು ನಿಲ್ಲಿಸ್ತಾ ಇಲ್ಲ. ಯಾಕಂದರೆ ದೂರಕ್ಕೆ ಹೋಗೋರು ಏನು ಅನ್ಕೋತಾರೆ, ಇಲ್ಲೇ ಹತ್ರಕ್ಕೆಲ್ಲ ಡ್ರಾಪ್ ಕೇಳ್ತಿರ್ಬೋದು ಅಂತ ಅನ್ಕೋತಾರೆ. ಅವ್ರ ಮನಸ್ಥಿತಿ ಏನಿರುತ್ತೆ ಅಂತ ಗೊತ್ತಿಲ್ಲ. ಅಲ್ಲಿ ಯಾರೋ ನಿಲ್ಸಿದ್ರು ಅನ್ಕಂಡೆ, ಬಟ್ ಅವ್ರು ಸ್ಲೋ ಮಾಡಿದ್ರು, ಬಟ್ ನಿಲ್ಲಿಸ್ಲಿಲ್ಲ, ಮುಂದೆ ಹೋಗ್ಬಿಟ್ರು. ಗೈಸ್ ನೋಡ್ರಿ, ಅಣ್ಣನ ಫೋನಲ್ಲಿ ನನ್ನ ಸಬ್ಸ್ಕ್ರೈಬ್ ಮಾಡ್ತಿದ್ದೀನಿ. ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ವಿಡಿಯೋ ನೋಡಿ ಅಣ್ಣ, ಫುಲ್ಲು ನಗು ಬರುತ್ತೆ ಆಯಿತಾ?
ಹಾಂ ಹಾಂ
ಗೈಸ್ ನಾನು ನಿಮ್ಮನ್ನ ನಗ್ಸೋಕ್ಕೋಸ್ಕರ ತುಂಬ ವೀಡಿಯೋಸ್ಗಳನ್ನ ಮಾಡಿದ್ದೀನಿ, ಬಟ್ ವೈರಲ್ ಆಗಿಲ್ಲ. ಅದೇನಾದರೂ ವೈರಲ್ ಆಗಿದ್ರೆ ಪಕ್ಕ ಟ್ರ ಇನ್ನೂ ಜಾಸ್ತಿ ವೀಡಿಯೋಸ್ಗಳನ್ನ ಮಾಡ್ತಿದ್ದೆ. ಆಲ್ರೆಡಿ ಟೈಮು ಹನ್ನೊಂದು ಗಂಟೆಗೆ ಈಗಾಗಲೇ ಟೈಮು. ಒಟ್ಟು ನಾನು ಕುಣಿಗಲ್ ಡ್ರಾಪ್ ಹಾಕ್ಸ್ಕೊಂಡೇ ಹೋಗ್ತೀನಿ, ನೋಡೇ ಬಿಡೋಣ. ಈ ಚ ಈ ಟೆಂಪೋ ಇರೋದಕ್ಕೆ ಸ್ವಲ್ಪ ಅಡ್ಡ ಅಂತ ಅನ್ನಿಸ್ತೈತೆ. ಸೊ ಈ ಟೆಂಪೋದಿಂದ ಮುಂದಕ್ಕೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಚೆಕ್ ಮಾಡ್ತೀನಿ ಯಾರಾದರೂ ನಿಲ್ಲಿಸ್ತಾರ ಅಂತ. ಅಲ್ಲಿ ಯಾರೋ ನಿಲ್ಸಿದ್ರು ಗೈಸ್, ಒಬ್ಬರು ಬೈಕರ್ ನಿಲ್ಸಿದ್ರು, ಅವ್ರನ್ನ ಕೇಳ್ತೀನಿ. ಕುಣಿಗಲ್ ಲಗೇಜ್ ಇದೆಯಾ? ಓಕೆ ಬ್ರೋ, thanks bro ನಿಲ್ಸಕ್ಕೆ, bye.
A few moments later.
Guys ಇದು ಅನ್ಕೊಂಡಿರೋ ಅಷ್ಟು ಈಸಿ ಅಲ್ಲ, ಯಾಕಂದರೆ ಸದ್ಯಕ್ಕೆ ಯಾರೂ ನಿಲ್ಲಿಸ್ತಾ ಇಲ್ಲ. ಒಬ್ರಾರು ನಿಲ್ಸ್ಬಿಟ್ಟು ಸ್ವಲ್ಪ ದೂರ ಕರ್ಕೊಂಡೋಗಿದ್ರೆ ಇನ್ನೊಂದು ಸ್ವಲ್ಪ ಹೆಲ್ತ್ ಹೆಲ್ಪ್ ಆಗ್ತಿತ್ತು. ಗೊತ್ತಿರೋರೆಲ್ಲ ನೋಡ್ಕೊಂಡು ಹೋಗ್ತಾ ಇರ್ತಾರೆ ಏನು ಮಾಡ್ತಾನೆ ಅಂತ.
One eternity later.
Guys ಯಾರೂ ನಿಲ್ಲಿಸ್ತಿಲ್ಲ, ಹೋಗ್ರಿ ಅಂತ ಬೇಜಾರಾಗ್ತೈತೆ.
ಈ ಅಣ್ಣ ನೋಡ್ಲೇ ಇಲ್ಲ ಅಂತ. ಗಾಯ್ಸ್, ಅತ್ತಾಗ ಯಡಿಯೂರ್ಗೆ ಹೋಗ್ಬಿಟ್ಟು ಬಸ್ ಹತ್ಕೊಂಡು ಹೊಂಟೋಗ್ಬಿಡ್ತೀನಿ. ಈ ಥರ ಆಗ್ಬಾರ್ದು. ಹೊರಟು ಒಬ್ರು ನಿಲ್ಲಿಸ್ತಿಲ್ಲ, ಎಷ್ಟು ಜನ ಅಡ್ಡ ಹಾಕಿದೀನಿ ಗೊತ್ತಾ ಅಣ್ಣ. ಕುಣಿಗಲು ಹಾಂ ಸರಿ ಗಾಯ್ಸ್, ಅವರು ನನ್ನ ನೋಡಿರ್ತಾರೆ, ಅದಕ್ಕೆ ಕೇಳಿದ್ರು ಯಾಕೋ ಅಂತ. ನಾನು ಕುಣಿಗಲ್ ಅಂದೆ, ಅವ್ರು ಕುಣಿಗಲ್ ಹೋಗಲ್ಲ ಅಂದರು. ಕುಣಿಗಲ್ ಕುಣಿಗಲ್ ಎಲ್ಲಿ ಗಂಟ ಹೋಗ್ತೀರಾ ಬ್ರೋ? ಬ್ರೋ ನೀವು ಎಲ್ಲಿ ಗಂಟ ಹೋಗ್ತೀರಾ? ಹೋಗ್ತೀರಾ ಕುಣಿಗಲ್ಗೆ? ಬೆಂಗ್ಳೂರಿಗೆ ಹೋಗ್ತೀರಾ? ಹೈವೇ ಮೇಲೆ ಹೋಗ್ತೀರಾ? ಗೈಸ್, ಇವರು ಈ ಅಣ್ಣ ಬೆಂಗ್ಳೂರಿಗೆ ಹೋಗ್ತಾರಂತೆ. ನೋಡೋಣ ಎಲ್ಲಿ ಗಂಟ ಆಗುತ್ತೆ ಅಲ್ಲಿ ಗಂಟ ಡ್ರಾಪ್ ಹಾಕ್ಸ್ಕೊಳ್ಳೋಣ. Thank you bro. ನಿಮ್ಮ ಹೆಸರು? ಕಾರ್ತಿಕ್. ಗೈಸ್, ಗಾಡಿ ಬಂದಿದ್ದಕ್ಕೆ ನನ್ನ ಅವಸ್ಥೆ ನೋಡಿ ಹೆಂಗಾಗ್ಬಿಟ್ಟಿದ್ದೆ ನಾನು. ಗಾಡಿ ಬಂದಿದ್ದಕ್ಕೆ ನನ್ನ ಅವಸ್ಥೆ ಒಳ್ಳೆ ಕಾಡಂದಿ ಆಗಂಗೆ ಆಗ್ಬಿಟ್ಟಿದ್ದೀನಿ ನಾನು. ಅವರು ಬೆಂಗ್ಳೂರಿಗೆ ಹೋಗ್ತಾ ಇದ್ರು, ಸೊ ಡೈರೆಕ್ಟ್ ಹೈವೇಲಿ ಹೋದ್ರು. ಇದು ಕುಣಿಗಲ್ ಎಂಟ್ರಿ. ಸೊ ಕುಣಿಗಲ್ ಗಂಟ ಬಿಟ್ಟವ್ರೆ, ಅಂದರೆ ಕುಣಿಗಲ್ ಎಂಟ್ರಿ ಜಾಗ ಗಂಟ ಬಿಟ್ಟವ್ರೆ. ಒಂದಷ್ಟು ಕಿಲೋಮೀಟ್ರ್ ಐತೆ, ಅಲ್ಲಿಗೆ ಒಂದೆರಡು ಗಾಡಿ ಅಡ್ಡ ಹಾಕೊಂಡು ಹೋಗ್ಬೇಕು. ನೋಡೋಣ ಯಾರು ನಿಲ್ಲಿಸ್ತಾರೆ, ಯಾರ ಜೊತೆ ಹೋಯ್ತೀನಿ ಅಂತ. ಈಗ ಸದ್ಯಕ್ಕೆ ಇಲ್ಲಿ ಆ ಡೌನ್ ಇದೆಯಲ್ಲ, ಅಲ್ಲಿ ಗಂಟ ನಡ್ಕೊಂಡು ಹೋಯ್ತೀನಿ. ಗೈಸ್, ಹೋಟ್ಲು ಸ್ಟಾಪಿಂದ ಬಸ್ಗಳೆಲ್ಲ ಎಂಟ್ರಿ ಆಗ್ತೈತೆ. ನಾನು ಎಷ್ಟೊಂದು ಸತಿ ಈ ಹೋಟ್ಲು ಸ್ಟಾಪಲ್ಲೂ, ಅಂದರೆ ನಾವು ಹತ್ತಿರ ಬಸ್ ಈ ಹೋಟ್ಲು ಸ್ಟಾಪ್ ಆಗೈತೆ. ಈ ಜಾಗ ಎಲ್ಲ ಆ್ಯಕ್ಚುಲಿ ನೋಡಿದ್ದೀನಿ, ಬಟ್ ಈ ಜಾಗದಲ್ಲಿ ಜಾಸ್ತಿ ನಡ್ಕೊಂಡು ಹೋಗಿಲ್ಲ. ಈಗ ಇಲ್ಲಿಂದ ಅಡ್ಡ ಹಾಕ್ತಾರೆ, ಯಾರಾದ್ರು ನಿಲ್ಲಿಸ್ತಾರ ನೋಡೋಣ. ಕುಣಿಗಲ್ಗೆ. ಹಾಂ ಗೈಸ್, ನಾನಂತೂ ಕುಣಿಗಲ್ಗೆ ಎಂಟ್ರಿ ಆದೆ. ತುಂಬ thanks bro. ನಿಮ್ಮ ನೇಮ್ ಕೇಳಲಿಲ್ಲ.
ಹೇಮಂತ್ ಕುಮಾರ್.
ಹಾಂ okay, thanks bro. Tumakuru bus stand ಇದು, ಅಲ್ಲ ಕುಣಿಗಲಲ್ಲಿರೋ ತುಮಕೂರು ಬಸ್ ಸ್ಟ್ಯಾಂಡ್ ಇದು. ಈಗ ಕುಣಿಗಲಿಂದ ತುಮಕೂರಿಗೆ ಗಾಡಿಗಳನ್ನ ಅಡ್ಡ ಹಾಕೊಂಡು ಹೋಗ್ತೀನಿ. ನೋಡೋಣ, ಇದೊಂದು ಎಕ್ಸ್ಪೀರಿಯನ್ಸ್ ಆಗಿಲ್ಲ, ಇದು ಆಗ್ಬಿಡ್ಲಿ. ಇಲ್ಲೆಲ್ಲ ಎಷ್ಟೋ ಜನ ನೋಡ್ತಾ ಇರ್ತಾರೆ ಅಂತ ಸ್ವಲ್ಪ ಮುಂದಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಮುಂದಕ್ಕೆ ಹೋಗ್ಬಿಟ್ಟು ಗಾಡಿಗಳನ್ನ ಅಡ್ಡ ಹಾಕ್ತೀನಿ, ನೋಡೋಣ ಏನಾಗುತ್ತೆ ಅಂತ. ಎಲ್ಲ ಮಾಡ್ತಿದ್ಯಪ್ಪ? ಹ್ಞೂ okay okay, bye. Guys, bus ಸ್ಟ್ಯಾಂಡಿಂದ ಸ್ವಲ್ಪ ದೂರ ನಡ್ಕೊಂಬಂದಿದ್ದೀನಿ. ಈಗ ಕುಣಿಗಲಿಂದ ತುಮಕೂರು ಮೂವತ್ತ ಎಂಟು ಕಿಲೋಮೀಟ್ರ್ ಐತೆ. ಈಗ ನಾನು ಇವತ್ತು ಮೂವತ್ತೆಂಟು ಕಿಲೋಮೀಟ್ರ್ ಇಲ್ಲಿಂದ ಅಲ್ಲಿ ಯಡಿಯೂರಿಂದ ಹದಿನೆಂಟು ಕಿಲೋಮೀಟ್ರ್ ಐತೆ. ಹದಿನೆಂಟು ಕಿಲೋಮೀಟ್ರ್ ಈಗ ಗಾಡೀಲಿ ಬಂದಿದ್ದೀನಿ. ಈಗ ಇಲ್ಲಿಂದ ಮೂವತ್ತೆಂಟು ಕಿಲೋಮೀಟ್ರ್ ಗೈಸ್ ಅಡ್ಡ ಹಾಕೊಂಡು ಹೋಗ್ಬೇಕು. ನೋಡೋಣ ಆಯ್ತದ ಆಗಲ್ವಾ ಅಂತ. ಸ್ವಲ್ಪ ಕಷ್ಟ ಅನ್ಸುತ್ತೆ, ನೋಡೋಣ. ಆದಷ್ಟು ಎಷ್ಟು ಗಾಡಿ ಆಗುತ್ತೆ ಅಷ್ಟು ಗಾಡಿನ ಅಡ್ಡ ಹಾಕ್ಬಿಟ್ಟು ಹೋಗೋಣ. ಸಿಕ್ಕಾಪಟ್ಟೆ ಗಾಡಿಗಳು ಬರ್ತಾ ಇರ್ತದೆ, ಬಟ್ ನಿಲ್ಸೋದು ಅದೆಲ್ಲ ಅವ್ರ ಮೇಲೆ ಡಿಪೆಂಡು. ನಾನು ಕೇಳೋದು ಕೇಳ್ತೀನಿ. ಗೈಸ್, ನನಗೆ ಅನ್ನಿಸ್ತಿರೋದು ಇವಾಗ ನಾನು ಕಾರ್ಗಳನ್ನ ಅಡ್ಡ ಹಾಕ್ಬೇಕಾ ಬೈಕ್ಗಳನ್ನ ಅಡ್ಡ ಹಾಕ್ಬೇಕಾ ಅಂತ. ಕಾರ್ಗಳಾದರೆ ಡೈರೆಕ್ಟ್ ತುಮಕೂರ್ಗೆ ಹೋಗ್ಬೋದು ಅನ್ಸುತ್ತೆ. ನೋಡೋಣ, ಇಲ್ಲಿ ಯಾರೋ ಒಬ್ರು ಬರ್ತಾ ಇದ್ದಾರೆ ಹೆಲ್ಮೆಟ್ ಹಾಕೊಂಡು. ಗೈಸ್, ಇಲ್ಲಿ ಶನಿಮಹಾತ್ಮ ದೇವಸ್ಥಾನ ಐತೆ.
ದೇವ್ರೇ ಒಳ್ಳೇದು ಮಾಡಪ್ಪ. ನೋಡ್ರಿ, ತುಮಕೂರಿಗೆ ಬಸ್ಗಳು ಎಷ್ಟೊಂದು ಹೋಯ್ತಾ ಇದ್ದಾವೆ. ಇದರಲ್ಲಿ ನಮ್ಮ ಫ್ರೆಂಡ್ ಹೇಮುನು ಹೋಯ್ತವನೆ, ಆದರೂ ಪರವಾಗಿಲ್ಲ, ನಾನು ಇವತ್ತು ಗಾಡಿ ಅಡ್ಡ ಹಾಕೊಂಡೇ ಹೋಯ್ತೀನಿ. ಅವರು ಇಲ್ಲ ಅಂದರು. ಗೈಸ್, ನನಗೆ ನನ್ನ ಪರಿಸ್ಥಿತಿ ನೋಡ್ಕೊಂಡು ಏನಂತ ಅನ್ನಿಸ್ತೈತೆ, ಯಾವ್ದಾರ ಒಂದು ಕರೆಕ್ಟಾಗಿರೋ ಸಾಂಗ್ಸ್ ಹಾಕ್ತೀನಿ ನೋಡ್ರಿ.
ನಗುವುದೋ ಅಳುವುದೋ ನೀವೇ ಹೇಳಿ, ಇರುವುದೋ ಬಿಡುವುದೋ ಈ ಊರಿನಲ್ಲಿ.
ಗೈಸ್, ನಾನು ಅನ್ಕೊಂಡಿದ್ದ ಮಟ್ಟಿಗೆ ಇಲ್ಲಿ ಯಾರು ತುಮಕೂರ್ಗೆ ಹೋಯ್ತಾ ಇರ್ತಾರೆ, ಬಟ್ ಅವ್ರು ಇಬ್ಬರು ಮೂರು ಜನ ಹೋಯ್ತಾ ಇರ್ತಾರೆ ಅಥವಾ ಇಬ್ಬರು ಹೋಗ್ತಾ ಇರ್ತಾರೆ. ಯಾರನ್ನ ಅಡ್ಡ ಹಾಕ್ಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗಿಲ್ಲಿ. ಲಾರಿಯವರು ನಾನು ನೋಡಿದ ಮಟ್ಟಿಗೆ ಈ ಥರ ಅಡ್ಡ ಹಾಕೊಂಡು ಹೋಗೋದ್ರಲ್ಲಿ ದೊಡ್ಡ ದೊಡ್ಡ ಗಾಡಿನೂ ಅಡ್ಡ ಹಾಕಿರ್ತಾರೆ. ಬಟ್ ಇಲ್ಲಿ ದೊಡ್ಡ ದೊಡ್ಡ ಗಾಡಿ ನಿಲ್ಸೋ ಥರ ಯಾವುದು ಕಾಣಿಸ್ತಾನೆ ಇಲ್ಲ. ಲಾರಿಗಳು ಯಾವುದು ಜಾಸ್ತಿ ಓಡಾಡ್ತಿಲ್ಲ, ಓಡಾಡಿದ್ರು ಅವ್ರು ನಿಲ್ಲಿಸ್ತಿಲ್ಲ. ಏನು ಮಾಡೋದು ಅಂತ ಗೊತ್ತಿಲ್ಲ.
A few moments later.
ಹಾಂ ಓಕೆ, ಅಲ್ಲಿ ಗಂಟ ಬರ್ತೀನಿ. ಹತ್ತು ಗಂಟೆ ಹೋಗ್ತೀರಾ? ನಿಮ್ಮ ನೇಮು?
ಯೋಗಾನಂದ.
ಪವನ್.
ಯೋಗಾನಂದ.
ಯೋ ಹಾಂ
ಯೋಗಾನಂದ.
ಗೈಸ್, ಯೋಗಾನಂದ ಅವರು ಕೊತ್ಕೆರೆ ಗಂಟೆ ಹೋಗ್ತಾರಂತೆ, ಅವ್ರ ಜೊತೆ ಅಲ್ಲಿ ಗಂಟೆ ಹೋಗ್ತೀನಿ. ನಾನು ವೀಡಿಯೋಸ್ಗಳನ್ನ ಯಾವಾಗಾರ ನೋಡಿದ್ದೀರಾ? ವೀಡಿಯೋಸ್ಗಳನ್ನ ನೋಡೋದಂತೆ, ಅದಕ್ಕೆ ನಿಲ್ಸಿದ್ದಾರೆ. ಹ್ಞೂ ಗೈಸ್, ಇಲ್ಲಿ ಗಂಟೆ ಇವ್ರು ಡ್ರಾಪ್ ಹಾಕಿದ್ರು. ಕೊತ್ಕೆರೆ ಹಿಂಗೆ ಲೆಫ್ಟಿಗೆ ಹೋದ್ರೆ ಕೊತ್ಕೆರೆ ಸಿಗುತ್ತೆ. ಈಗ ಆ ಸ್ಟಾಪಲ್ಲಿ ಇದ್ದೀನಿ, ಕೊತ್ಕೆರೆ ಸ್ಟಾಪಲ್ಲಿ. ಗಾಡಿ ಬರ್ತೈತೆ, ಅಡ್ಡ ಹಾಕ್ತೀನಿ ತಡ್ರಿ. ಗೈಸ್, ಅವರು ನಿಲ್ಸಿದ್ರು ಅನ್ಕಂಡೆ, ಬಟ್ ಅವರು ಹೊಂಟೋಗ್ಬಿಟ್ರು. ನಿಲ್ಸೋ ಥರ ಕಾಣಿಸಿದ್ರು. ಒಂದು ನಿಮಿಷ ಬ್ರೋ, ನಾನು ತುಮಕೂರು ಗಂಟೆ ಹೋಗ್ಬೇಕು, ನೀವು ಎಲ್ಲಿ ಗಂಟೆ ಹೋಗ್ತೀರಾ?
ನಾನು ನಾಲ್ಕಲ್ಲಿ ತನಕ ಹೋಗ್ತೀನಿ.
ಹಾಂ ಓಕೆ, ಅಲ್ಲಿ ಗಂಟೆ ಬರ್ತೀನಿ. ಬ್ರೋ, ನಿಮ್ಮ ಹೆಸರು? ಹೇಮಂತ್. ಹಾಂ ಗೈಸ್, ಈಗ ಹೇಮಂತ್ ಬ್ರೋ ನನ್ನ ನಾಗವಲ್ಲಿ ಗಂಟೆ ಕರ್ಕೊಂಡು ಹೋಗ್ತಾರೆ. Thanks bro.
Okay bro.
Hemant ತಾನೇ ನಿಮ್ಮ ಹೆಸರು ಬ್ರೋ? ಗೈಸ್, ಈಗ ನಾಗವಲ್ಲಿ ಗಂಟ ಹೇಮಂತ್ ಬ್ರೋ ಅವರು ಡ್ರಾಪ್ ಹಾಕಿದ್ದಾರೆ. Thanks bro, bye bro. ನನ್ನ ಅಕೌಂಟ್ ಫಾಲೋ ಮಾಡ್ತಿದ್ದೀರಾ?
ಮಾಡ್ತಾ ಇದ್ದೀವಿ.
ಹಾಂ ಸರಿ ಬ್ರೋ, ಬಾಯ್ ಬ್ರೋ. ಹಾಂ ಗೈಸ್, ಈಗ ನಾಗವಲ್ಲಿಯಿಂದ ತುಮಕೂರಿಗೆ ಮತ್ತೆ ಅಡ್ಡ ಹಾಕೊಂಡು ಹೋಗ್ಬೇಕು. ನೋಡೋಣ ಯಾರು ನಿಲ್ಲಿಸ್ತಾರೆ, ಏನು ಕತೆ ಅಂತ. ಈಗ ಇದೇ ನಾಗವಲ್ಲಿ ಬಸ್ ಸ್ಟ್ಯಾಂಡು. ಸೊ ಸ್ವಲ್ಪ ಮುಂದಕ್ಕೆ ಹೋಗ್ಬಿಟ್ಟು ಕೇಳ್ತೀನಿ, ಯಾಕಂದರೆ ತುಂಬ ನಾಚಿಕೆ ಆಗ್ತಾ ಇರ್ತದೆ, ಎಲ್ಲರೂ ನೋಡ್ತಾ ಇರ್ತಾರೆ ಅಂತ. ಗೈಸ್, ಇವಾಗ ದರ್ಶಿ ಅವ್ರಿಗೆ ಕಾಲ್ ಮಾಡಿದ್ದೆ, ಅವ್ರು ಬರೋದು ಒಂದು ಹನ್ನೆರಡು ಮುಕ್ಕಾಲು ಹತ್ತತ್ರ ಆಗುತ್ತೆ ಅಂತ ಅಂದರು. ಇವಾಗ ಬಂದ್ಬಿಟ್ಟು ಟೈಮು ಹನ್ನೆರಡು ಗಂಟೆ. ನೋಡೋಣ, ಈಗ ಗಾಡಿ ಅಡ್ಡ ಹಾಕೊಂಡು ಹೋಗ್ತೀನಿ, ಏನಾಗುತ್ತೆ ಏನು ಕತೆ ಅಂತ. ಹೌದಾ, ಎಲ್ಲಿಗೆ ಹೋಗ್ತೀರಾ ಈಗ? ತುಮಕೂರಿಗೆನಾ? ಹಾಂ ಗೈಸ್, ಈಗ ಹೇಮಂತ್ ಬ್ರೋ ಜೊತೆನೆ ತುಮಕೂರ್ಗೆ ಹೋಗ್ತಾ ಇದ್ದೀನಿ.
ಓಕೆ ಓಕೆ ಸರಿ ಬ್ರೋ. ಗೈಸ್ ಏನಪ್ಪ ಅಂದರೆ ಹೇಮಂತ್ ಬ್ರೋ ನನ್ನ ಏನಪ್ಪ ರಿಂಗ್ ರೋಡ್ ಗಂಟ ಡ್ರಾಪ್ ಹಾಕಿದ್ದಾರೆ. ಇದು ತುಮಕೂರು ರಿಂಗ್ ರೋಡು. ನೆಕ್ಸ್ಟು ಇಲ್ಲಿಂದ ಬಸ್ ಸ್ಟಾಪು ಒಂದು ತ್ರೀ ಕಿಲೋಮೀಟರ್ಸ್ ಇದೆ, ತ್ರೀ ಟು ಫೋರ್ ಕಿಲೋಮೀಟರ್ಸ್ ಇರ್ಬೋದು. ಏನಕ್ಕೆ ಇವರು ಇಲ್ಲಿ ಸ್ಟಾಪ್ ಮಾಡಿದ್ದಾರೆ ಅಂದರೆ ಇವರು ಹೆಲ್ಮೆಟ್ ಹಾಕಿಲ್ಲ, ನಾನು ಹೆಲ್ಮೆಟ್ ಹಾಕಿಲ್ಲ. ನೆಕ್ಸ್ಟ್ ಅಲ್ಲಿ ಪೊಲೀಸರು ಹಿಡಿತಾರೆ ಅಂತ ನಿಲ್ಲಿಸಿದ್ದಾರೆ. ಈಗ ಯಾವುದೇ ಗಾಡ ಗಾಡಿ ಅಡ್ಡ ಹಾಕಿದ್ರು ಪೊಲೀಸರು ಹಿಡಿತಾರೆ. ಸೊ ಇಲ್ಲಿಂದ ನಡ್ಕೊಂಡು ಹೋಗೋದಾ ಅಥವಾ ಯಾವ ಗಾಡಿ ಅಡ್ಡ ಹಾಕೋದು, ಕಾರ್ನ ಯಾವ್ದಾದ್ರು ಅಡ್ಡ ಹಾಕೋಣ, ಇನ್ನೂ ನೆಕ್ಸ್ಟು ಯೋಚನೆ ಮಾಡ್ಬಿಟ್ಟು ಹಂಗೆ ಹೋಗ್ತಾ ಹೋಗ್ತಾ ಯೋಚನೆ ಮಾಡ್ತೀನಿ. Okay bro, thank you thank you bro.
Thank you bro.
ಹಾಂ okay bro, bye bro. Video ಬರುತ್ತೆ ನೋಡಿ ಸ್ವಲ್ಪ ದಿನದಲ್ಲಿ. ಹಾಂ ಓಕೆ ಗೈಸ್, ನನ್ನ ಇವರು ಪಾಪ ಅಲ್ಲಿಂದ ಕರ್ಕೊಂಬಂದು ನಾಗವಲ್ಲಿ ಘಟ್ಟ ಬಿಟ್ಟು ಮತ್ತೆ ಅಲ್ಲಿ ಯಾರೋ ಫೋನಲ್ಲಿ ಮಾತಾಡಿದ್ರು, ಮತ್ತೆ ತುಮಕೂರಲ್ಲಿ ಕೆಲಸ ಇದೆ ಅಂತ ಈಗ ತುಮಕೂರಿನ ರಿಂಗ್ ರೋಡ್ ಗಂಟ ತಗೊಂಬಂದು ಬಿಟ್ಟಿದ್ದಾರೆ. ಒಂದು ರೂಪಾಯಿನೂ ಖರ್ಚು ಮಾಡ್ತಾರೆ. ತುಮಕೂರು ರಿಂಗ್ ರೋಡಿಗೆ ಬಂದಿದ್ದೀನಿ, ಆದರೂ ಇನ್ನೊಂದು ನಾಲ್ಕು ಕಿಲೋಮೀಟ್ರ್ ಹೋಗೋಕ್ಕೆ ಸ್ವಲ್ಪ ಟ್ವಿಸ್ಟು. ನೋಡೋಣ ಏನಾಯ್ತದೆ ಅಂತ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು ಗೈಸ್. ಅಂತೂ ತುಮಕೂರಿಗೆ ಬಂದಲ್ಲ, ಎಂಟ್ರಿ ಆದ್ನಲ್ಲ ತುಮಕೂರಿಗೆ ಗಾಡಿ ಅಡ್ಡ ಹಾಕೊಂಡು ಗಿವ್ ಅಪ್ ಮಾಡಲ್ಲ. ಆದರೂ ತುಮಕೂರು ಬಸ್ ಸ್ಟ್ಯಾಂಡು ಪರವಾಗಿಲ್ಲ, ನಾನು ಯಾವುದೇ ಗಾಡಿ ಅಡ್ಡ ಹಾಕಿ ನಡ್ಕೊಂಡು ನಡ್ಕೊಂಡೇ ಹೋಗ್ಬೇಕಾದ್ರೆ ಹೋಯ್ತೀನಿ. ಯಾವ ಗಾಡಿ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ಸಿಗುತ್ತೆ, ಬಟ್ ಅಲ್ಲಿ ಪೊಲೀಸರು ಇರ್ತಾರೆ ಅನ್ನೋ ಒಂದು ಭಯದಿಂದ ನಿಲ್ಲಿಸ್ತಾ ಇಲ್ಲ. ಅದಾದಮೇಲೆ ಯಾರು ಏನು ಹೇಳಿದ್ರು ಪರವಾಗಿಲ್ಲ, ನಾನಂತೂ ತುಮಕೂರಿಗೆ ನಡ್ಕೊಂಡಾದರೂ ಹೋಗೇ ಹೋಯ್ತೀನಿ. ಗೈಸ್ ಅವರು ರಿಂಗ್ ರೋಡ್ ಹತ್ರ ನಿಲ್ಸಿದ್ರು, ಅಲ್ಲಿಂದ ಇನ್ನೂ ಸ್ವಲ್ಪ ಮುಂದಕ್ಕೆ ನಡ್ಕೊಂಡು ಬರ್ತಾನೆ ಇದ್ದೀನಿ. ಗಾಡಿನ ಅಡ್ಡ ಹಾಕೋಕೆ ಹೋಗೇ ಇಲ್ಲ, ಯಾಕಂದರೆ ಸುಮ್ಮನೆ ನನ್ನಿಂದ ಬೇರೆಯವ್ರಿಗೆ ಪ್ರಾಬ್ಲಮ್ ಆಗಬಾರ್ದು ಅಂತ. ಆದರೂ ಒಂದ್ಸತಿ ಟ್ರೈ ಮಾಡ್ತೀನಿ, ಪೊಲೀಸವ್ರ ಬಗ್ಗೆ ಇರ್ತಾರ ಇರೋವ ನಂಗದು ಗೊತ್ತಿಲ್ಲ, ಬಟ್ ಅಲ್ಲಿ ಗಂಟನಾದರೂ ಡ್ರಾಪ್ ಹಾಕ್ಸ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಗೈಸ್ ನನ್ನ ಪ್ರಕಾರ ಇಲ್ಲಿ ಹೋಗ್ತಿರೋರು ಎಲ್ಲರೂ ಬಸ್ ಸ್ಟ್ಯಾಂಡ್ ರೋಡ್ಗೆ ಹೋಗಲ್ಲ, ಅವ್ರು ಎಲ್ಲಿ ಗಂಟ ಹೋಗ್ತಾರೆ ಅಂತಲೂ ಗೊತ್ತಿಲ್ಲ ಕ್ಲಿಯರಾಗಿ. ಸುಮ್ಮನೆ ನಡ್ಕೊಂಡು ಹೋಯ್ತಾ ಇದ್ದೀನಿ, ಜಾಸ್ತಿ ಅಡ್ಡ ಹಾಕಕ್ಕೆ ಹೋಗಲಿಲ್ಲ. ಈ ವಿಡಿಯೋಯಿಂದ ಏನು ಗೊತ್ತಾಯ್ತೈತೆ ಅಂದರೆ ನಾನು ಕರೆಕ್ಟಾಗಿ ಕ್ಯಾಮ್ರಾ ಹಿಡ್ಕೊತಿಲ್ಲ, ಅಂದರೆ ಮೊಬೈಲ್ನ ಕರೆಕ್ಟಾಗಿ ಹಿಡ್ಕೊತಾ ಇಲ್ಲ, ಮೇಲ್ಗಡೆ ಜಾಸ್ತಿ ಉಳಿತೈತೆ ಗ್ಯಾಪು. ಆಮೇಲೆ ನಾನು ಜಾಸ್ತಿ ಹತ್ರಕ್ಕೆ ಹಿಡ್ಕೊತಾ ಇದ್ದೀನಿ, ಯಾಕಪ್ಪ ಅಂದರೆ ಜಾಸ್ತಿ ದೂರಕ್ಕೆ ಹಿಡ್ಕೊಂಡ್ರೆ ಸ್ವಲ್ಪ ಜೋರಾಗಿ ಮಾತಾಡಬೇಕಾಯ್ತದೆ, ಹಂಗೆ ಮೈಕ್ ಇಲ್ದಲೇ ಮಾಡ್ತಾ ಇದ್ದೀನಲ್ವಾ, ಸೊ ಸ್ವಲ್ಪ ಹತ್ರಕ್ಕೆ ಹಿಡ್ಕೊತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬ್ಯಾಕ್ಗ್ರೌಂಡಲ್ಲಿ ನಾಯ್ಸ್ ಎಲ್ಲ ಬರ್ತಾ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಶಾರ್ಟ್ಕಟ್ ಎಲ್ಲಾರು ಇದೆಯಾ?
ಶಾರ್ಟ್ ಕಟ್ ಇಲ್ಲ.
ಮಾಮೂಲಿ ಬಸ್ ಹೋಗ್ತಾವಲ್ಲ ಅದೇ ರೋಡಾ? ಮೂರು ಕಿಲೋಮೀಟ್ರಾ ಮೂರುವರೆ ಕಿಲೋಮೀಟ್ರಾ?
ಹಾಂ, ಒಂದು ಮೂರುವರೆ ಕಿಲೋಮೀಟರ್.
ಸರಿ ಅಣ್ಣ ಆಯಿತು. ಗೈಸ್ ಅಲ್ಲೇ ಮೂರು ಕಿಲೋಮೀಟ್ರ್ ಅಂದಿದ್ದೆ, ಇಲ್ಲಿಂದ ಬಸ್ ಸ್ಟ್ಯಾಂಡು ಒಂದು ಮೂರು ಕಿಲೋಮೀಟ್ರ್ ಐತೆ ಅಂತ ಹೇಳ್ತವ್ರೆ. ಆಲ್ರೆಡಿ ನಾನೊಂದು ಅರ್ಧ ಒಂದು ಕಿಲೋಮೀಟ್ರ್ ನಡ್ಕೊಂಬಂದ್ಬಿಟ್ಟಿದ್ದೀನಿ. ನೋಡೋಣ, ಆದಷ್ಟು ಬೈಕ್ ಅಡ್ಡ ಹಾಕಕ್ಕೆ ಟ್ರೈ ಮಾಡ್ತೀನಿ, ಯಾಕಂದರೆ ಮೂರು ಕಿಲೋಮೀಟ್ರ್ ನಡ್ಕೊಂಡೋದ್ರೆ ನಾನು ಇನ್ನೂ ಇವತ್ತಿನ್ನ ಏನೇನೋ ಮಾಡಬೇಕು, ಅವ್ನ ಅಜ್ಜಿ ಕಾಲು ಕೈಯೆಲ್ಲ ನೋವು ಬಂದ್ಬಿಡ್ತದೆ. ಸೊ ಅಡ್ಡ ಹಾಕಕ್ಕೆ ಟ್ರೈ ಮಾಡ್ತೀನಿ. ಅವ್ರು ಇಲ್ಲೇ ಹೋಗ್ತಿದ್ರಂತೆ.
ನನಗೆ ಅನಿಸಿದ್ದು ಬಸ್ ಸ್ಟ್ಯಾಂಡ್ಗೆ ಹೋಗ್ತೀರಾ? ಬಸ್ ಸ್ಟ್ಯಾಂಡ್ ಗಂಟ ಎಲ್ಲಿ ಗಂಟ ಹೋಗ್ತಿದ್ದೀರಾ? ಎಲ್ಲಿ ಗಂಟ ಹೋಗ್ತಿದ್ದೀರಾ? ಅವ್ರು ಓಕೆ, ಮುಂದೆಗಡೆ ಎಲ್ಲಿ ಗಂಟೆ ಹೋಗ್ತಿದ್ದೀರಾ ಬ್ರೋ?
ಗೊತ್ತಿಲ್ಲ ಬ್ರೋ, ಅವ್ರಿಗೆ ಕೇಳಬೇಕು.
ಹಾಂ ಹಾಂ, ಗೊತ್ತಿಲ್ವ ಲೊಕೇಶನು? ಮುಂದೆಗಡೆ ಸ್ವಲ್ಪ ಡ್ರಾಪ್ ಆಗ್ತೀರಾ ನೀವು? ಹೋಗೋದು ಎಲ್ಲಿ ಗಂಟೆ ಹೋಗ್ತೀರಾ ಅಲ್ಲಿ ಗಂಟ?
ಕೇಳಿ ಅವರಿಗೆ.
Thanks ಅಣ್ಣ. ಗೈಸ್, ಈ ಅಣ್ಣ ಅವರು ಈ ಸರ್ಕಲ್ವರೆಗೂ ಬಿಟ್ಟವ್ರೆ, ಸಿಗ್ನಲ್ ಸರ್ಕಲ್ವರೆಗೂ. Thanks ಅಣ್ಣ, ಬಾಯ್ ಅಣ್ಣ. ಹಾಂ, ಇಲ್ಲಿ ಗಂಟ ಬಿಟ್ಟವ್ರೆ. ಅದಾದಮೇಲೆ ಇಲ್ಲಿಂದ ಜಾಸ್ತಿ ಕಿಲೋಮೀಟ್ರ್ ಇಲ್ಲ, ಒಂದು ಕಿಲೋಮೀಟ್ರ್ ಇರ್ಬೋದು. ಸೊ ನಡ್ಕೊಂಡೇ ಹೋಗ್ಬಿಡ್ತೀನಿ. ಸೊ ರೋಡ್ ದಾಟ್ಬೇಕು ನಾನು, ತಡ್ರಿ ರೋಡ್ ದಾಟ್ಬಿಡ್ತೀನಿ. ಮೊಬೈಲಲ್ಲಿ ವೀಡಿಯೋ ಮಾಡ್ತಾ ರೋಡ್ ದಾಟಿದ್ರೆ ಅವ್ನ ಅಜ್ಜಿ ಗುದ್ಬಿಟ್ರೆ ಅಷ್ಟೇ ಕತೆ, ಎಲ್ಲ ಮಕ್ಕೋಗಿದ್ದಾರೆ. ಅಲ್ಲಿ ಆಂಬುಲೆನ್ಸ್ ಹೋಯ್ತೈತೆ, ಬಟ್ ಇಲ್ಲಿ ಎಲ್ಲರೂ ನಿಲ್ಸ್ಕೊಂಡವ್ರೆ. ಈಗ ಏನಾಗುತ್ತೆ ಅಂತ ನೋಡೋಣ. ಜಾಗ ಐತಾ ಇಲ್ವಾ? ಕ್ಲಿಯರ್ ಆಗ್ತಾ ಇಲ್ವಾ? ಎಸ್, ಜಾಗ ಮಾಡಿಕೊಟ್ರು, ಆಂಬುಲೆನ್ಸ್ ಪಾಸ್ ಆಯಿತು. ಗೈಸ್, ಇಲ್ಲಿಂದ ಒಂದು ಒಂದು ಅರ್ಧ ಕಿಲೋಮೀಟ್ರು ಮುಕ್ಕಾಲು ಕಿಲೋಮೀಟ್ರ್ ಇರ್ಬೋದು. ಅದಾದಮೇಲೆ ನನ್ನ ಮೊಬೈಲಲ್ಲಿ ಸ್ಟೋರೇಜ್ ಬೇರೆ ತುಂಬ ಬಿಡೈತೆ, ಅದಕ್ಕೇನು ವೀಡಿಯೋ ಮಾಡ್ಕೊಂಡಿಲ್ಲ. ಈಗ ಗಾಡಿ ಯಾವುದನ್ನು ಅಡ್ಡ ಹಾಕೋಕ್ಕೋಗಲ್ಲ, ಸೀದಾ ನಾನು ಯಾವಾಗ ಹೋಗ್ತಿದ್ದೀನಿ ಶಾಪ್ಗೆ ಡೈರೆಕ್ಟ್ ನಡ್ಕೊಂಡೇ ಹೋಗ್ತೀನಿ. ಒಂದು ಒಂದು ಕಿಲೋಮೀಟ್ರ್ ಆಗ್ಬೋದೇನೋ, ಜಸ್ಟ್ ನಡ್ಕೊಂಡೇ ಹೋಗ್ತೀನಿ. ಗೈಸ್ ನೋಡ್ರಿ, ಇದೇ ನಮ್ಮ ತುಮಕೂರಿನ ಲೈಬ್ರರಿ. ಮರಗಳ ಅಡ್ಡ ಆಗವೆ, ತೋರಿಸ್ತೀನಿ ತಡ್ರಿ. ಅದಾದ್ಮೇಲೆ ಏನಪ್ಪ ಅಂದರೆ, ನಾನು ಈಗ ಆಲ್ರೆಡಿ ಹನ್ನೆರಡು ಮುಕ್ಕಾಲಾಗೈತೆ. ಇವಾಗ ಕರೆಕ್ಟಾಗಿ ತುಮಕೂರು ಲೈಬ್ರರಿ ನ್ಯಾರದಲ್ಲಿದ್ದೀನಿ. ನಾನೇನಾದರೂ ಯಡಿಯೂರಿಂದ ಬಸ್ಸಲ್ಲಿ ಬಂದಿದ್ದರೆ ಇಷ್ಟು ಬೇಗ ಬರ್ತಿದ್ದೆ ಅನ್ನೋ ನಂಬಿಕೆ ಇಲ್ಲ. ಯಾಕಪ್ಪ ಅಂದರೆ ಯಡಿಯೂರಲ್ಲಿ ಬಸ್ ಹತ್ತಿದ್ಮೇಲೆ ಕುಣಿಗಲ್ಗೆ ಹೋಗೋ ಅಷ್ಟಕ್ಕೆ ಅರ್ಧ ಗಂಟೆ ಎಲ್ಲ ಮುಕ್ಕಾಲು ಗಂಟೆ ಆಗೋಯ್ತಿತ್ತು. ಯಾಕಪ್ಪ ಅಂದರೆ ಅಲ್ಲಿ ಹೋಟ್ಲ್ ಸ್ಟಾಪ್ ಹಾಕ್ಬಿಡ್ತಾರೆ. ಸೊ ಅಲ್ಲಿಂದ ಡ್ರಾಪ್ ಹಾಕ್ಸ್ಕೊಂಬಂದಿದ್ದು ಸ್ವಲ್ಪ ಏನಪ್ಪ ಟೈಮ್ ಸೇವ್ ಆಯಿತು. ಅದ್ರ ಜೊತೆಗೆ ನಾನು ಯಾವ್ಯಾವ ಬೈಕ್ ಹತ್ತಿದ್ದೀನೋ ಅವ್ರು ಯಾರೂ ನಿಧಾನಕ್ಕೆ ಬಂದೇ ಇಲ್ಲ. ಲಾಸ್ಟಲ್ಲಿ ಒಬ್ಬರು ನಿಧಾನಕ್ಕೆ ಬಂದರು ಅಷ್ಟೇ. ಇನ್ನು ಮಿಕ್ಕವರೆಲ್ಲ ಫುಲ್ಲು ಹೈ ಸ್ಪೀಡಲ್ಲಿ ಬಂದರು. ಅದಕ್ಕೋಸ್ಕರ ಸ್ವಲ್ಪ ಬೇಗ ರೀಚ್ ಆಗಿದ್ದೀನಿ. ಗೈಸ್, ಬಾಯ್ ಆರ್ತಾ ಇತ್ತು, ಸೊ ಕಬ್ನಲ್ಲಿ ತಗೊಂಡಿದ್ದೀನಿ. ಇಷ್ಟಕ್ಕೆ ಮೂವತ್ತು ರೂಪಾಯಿ ಅಂತೆ, ಪರವಾಗಿಲ್ಲ ಕೊಡ್ಬೋದು. ಕುಡಿದ್ಬಿಟ್ಟು ಮಾಡ್ತೀನಿ ತಡ್ರಿ. ಗಾಯ್ಸ್, ಕಬ್ನಲ್ನ ಕುಡ್ದಾದ್ಮೇಲೆ ಸ್ವಲ್ಪ ತಣ್ಣಗನ್ನಿಸ್ತು. ಗಾಯ್ಸ್ ನೋಡ್ರಿ, ಇದೇ ನಮ್ಮ ತುಮಕೂರಿನ ಬಸ್ ಸ್ಟ್ಯಾಂಡು. ನೋಡಿ, ನಮ್ಮ ತುಮಕೂರು ಬಸ್ ಸ್ಟ್ಯಾಂಡಲ್ಲೂ ಕೂಡ ತುಮಕೂರು ಕೂಡ ಎಷ್ಟು ಡೆವಲಪ್ ಆಗಿದೆ ಅಂತ ಇದರಲ್ಲೇ ಗೊತ್ತಾಗ್ತೈತೆ. ಬಸ್ ಸ್ಟ್ಯಾಂಡ್ ನೋಡಿ ನಮ್ಮ ತುಮಕೂರು ಎಷ್ಟು ಡೆವಲಪ್ ಆಗಿದೆ ಅಂತ ಗೊತ್ತಾಗ್ತೈತೆ. ಏನಂಕಲ್ ಡೆವಲಪ್ ಆಗಿದೆಯಾ?
ಓ, ಅನುಮಾನನೇ ಇಲ್ಲ.
ಹಾಂ ಹಾಂ, ಟೆಕ್ನಾಲಜಿ ಎಲ್ಲ.
ಟೆಕ್ನಾಲಜಿ ಮುಂದುವರ್ದಂಗೆ.
ಹ್ಞೂ, ಕುಣಿಗಲಿಗೆ ಬಸ್ ಐತೆ, ಮೊದಲು ಹೋಗೋದು ತಡ್ರಿ.
ಗೈಸ್, ಬಸ್ಸಲ್ಲಿ ಫುಲ್ ಸೀಟ್ ತುಂಬ ಬಿಡೈತೆ. ಸೊ ಇವತ್ತು ಬಸ್ಸಲ್ಲಿ ಸ್ಟ್ಯಾಂಡಿಂಗು, ಫಸ್ಟೇ ಕಾಲು ನೋಯ್ತೈತೆ, ಆದರೂ ಪರವಾಗಿಲ್ಲ, ಬಸ್ಸಲ್ಲಿ ನಿಂತ್ಕೊಂಡೆ ಹೋಗ್ಬೇಕು. ಗೈಸ್, ನಾನು ಇವಾಗ ಬಸ್ ಇಳಿದೆ. ಇವತ್ತೇನಾಯಿತು ಅಂದರೆ, ಗಾಡಿ ಅಡ್ಡ ಹಾಕೊಂಡೋಗಿ ನಡ್ಕೊಂಡೋಗಿ ನನಗೆ ಮೊದಲೇ ಕಾಲು ನೋಯ್ತಾಯಿತ್ತು. ಅದರಲ್ಲಿ ಆ ಬಸ್ಸಲ್ಲಿ ನಿಂತ್ಕೊಂಡು ಇನ್ನೂ ಕಾಲು ನೋಯ್ತಿತ್ತು. ಅದಾದಮೇಲೆ ಒಂದು ಹತ್ತೇ ಹತ್ತು ನಿಮಿಷ ಕುತ್ಕೊಂಡಿದ್ದೆ.
A few moments later.
Guys, ಇವಾಗ ತಾನೇ ಬಸ್ ಇಳಿದೆ, ನಮ್ಮ ಫ್ರೆಂಡ್ ಬಂದವನೆ. ಯಾಕೋ ಏನಾಯ್ತದೆ ಗೈಸ್, ಇವ್ನು ತುಂಬ ನಾಚ್ಕತವನೆ, ನಾಚ್ಕತಾನೆ ಅಂತಲೇ ವಿಡಿಯೋ ಮಾಡಿದೆ. ನಡಿಯಪ್ಪ. ಗೈಸ್, ಈಗ ನಮ್ಮ ಫ್ರೆಂಡು ಮನೆಗೆ ಹೋಯ್ತವನೆ, ಈಗ ನಾನು ನಮ್ಮ ಮನೆಗೆ ಬರ್ತಾಯಿದ್ದೀನಿ. ಬೇರೆ ಬರ್ತೈತೆ, ನಮ್ಮ ಸುಬ್ಬಿನ ತೋರಿಸ್ಬಿಡ್ತೀನಿ ತಡ್ರಿ. ಚುಬಿ ಚುಬಿ. ಓಕೆ ಗೈಸ್, ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಜಾಸ್ತಿ ವೀಡಿಯೋಸ್ಗಳನ್ನ ಮಾಡ್ತೀನಿ. ಸೊ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay friends, bye.